ಡಬ್ಬ ನನ್ನ ಮಗನೇ ಮಾಮ, ನಾನು ಹಾಕಿದನ್ನ ತಿಂದು ಅವನ ಯಾವನ ತಿರುಬೋಕೆ ಹೇಳಿದನ್ನ ಕರೀತಿದ್ಯಾ? ಎಷ್ಟೋ ಗೊಬ್ಬು ನಿನಗೆ.
ಅಲ್ಲಮ್ಮ, ನಂಗೆ ನಿಮ್ಮಲ್ಲಿ ದ್ವೇಷ ಏನಮ್ಮ? ಆ ನನ್ನ ಮಗ ಮಾತಾಡಿರೋ ಪಾಯಿಂಟ್ಗಳೇ ಕೋಟ ನಿಲ್ಲೋದು.
ಹೊಗಳ್ಬೇಡ, ಅವನಿನ್ನು ಎಲ್ಲ ಬೋರ್ಡ್ ಲಾಯರು. ಅವನ್ ನನ್ನ ಗುಲಾಮಗಿರಿಗೆ ಒಪ್ಲಿಲ್ಲ ಅಂದ್ರೆ ಅವನ ಕೈಗೆ ಬೇಡಿ ಹಾಕ್ಸಿ ಬೀದಿ ಬೀದಿಲಿ ಮೆರವಣಿಗೆ ಮಾಡಿ ಜೈಲಿಗೆ ಕಳಿಸ್ತೀನಿ. ಕರ್ಸ ಬೇಗ, ಬೆಂಗಳೂರಲ್ಲಿರೋ ಬೆಸ್ಟ್ ಲಾಯರ್ಸ್ನ ತಕ್ಷಣ ಕರ್ಸು.
ಹೌದು ಮೇಡಮ್, ಅನ್ಎಜುಕೇಟೆಡ್ಸ್ ನ ಸಾಫ್ಟ್ ಪೀಪಲ್ ನ ನಾವು ಈ ಪೇಪರ್ ತೋರಿಸಿ ಹೆದರ್ಸ್ಬೋದು. ಆದ್ರೆ ಲಾ ಗೊತ್ತಿರೋರು ತಿರುಗಿ ಬಿದ್ರೆ ನಮ್ಮ ಆಟ ಏನು ನಡೆಯೋದೇ ಇಲ್ಲ.
ಯಾವ ಸೀಮೆ ಲಾಯರ್ಗಳ್ರಿ ನೀವು? ಲಾಯರು ಕಿಲಾಡಿ ಆದ್ರೆ ಕಾಗೇರು ಬೆಳ್ಳಗಿದೆ ಅಂತ ಪ್ರೂವ್ ಮಾಡಬಹುದು. ಅಂಥದ್ರಲ್ಲಿ ಈ ಚಿಲ್ರೆ ನನ್ನ ಮಗನ ಕೇಸರಿ ಫಿಟ್ ಮಾಡೋದು ಕಷ್ಟನಾ? ಅದು ಅವನ ಜುಟ್ಟು ನಮ್ಮ ಕೈಲಿರುವಾಗ.
ಈಗ ಫೈನಾನ್ಸ್ ರೂಲ್ಸ್ ಹಾರಿಬಲ್ ಆಗಿದೆ. ಸಾರಿ ಮೇಡಮ್, ಲೀಗಲ್ ಆಗಿ ಶಂಕರ್ನ ಏನು ಮಾಡೋಕ್ಕಾಗಲ್ಲ.
Get out, get out! Mummy,
ಏನೇ
ಊರಿಂದ ಮಾವಂದ್ರನ್ನ ಕರ್ಸು.
ಯಾಕೆ
ಆ ಶಂಕರನ್ ಚಟ್ಟ ಕಟ್ಟೋದಕ್ಕೆ ಅವರಿಂದ ಮಾತ್ರ ಸಾಧ್ಯ. ಕರ್ಸು ಮಮ್ಮಿ.
ತಲೆಗಿಲೆ ಕೆಟ್ಟಿದೆಯೇನೆ ಲೂಸು? ಏರ್ವೇನ ಹೊಸ್ಕಕ್ಕೆ ಅಡ್ಡಂ ಬೇಕಾ? ಅವ್ರೇನಾದ್ರೂ ಇಲ್ಲಿಗೆ ಬಂದ್ರೆ ಅವನ್ ಜೊತೆಲಿ ಇಡೀ ಕಾಲೋನಿನ ನಾಶ ಮಾಡ್ಬಿಡ್ತಾರೆ.
ಮಾಡ್ಲಿ, ಎಲ್ಲಾರು ನಾಶ ಮಾಡ್ಲಿ. ಒಟ್ನಲ್ಲಿ ಆ ಶಂಕರನ್ ಹೆಣ ಬೀಳ್ಬೇಕು ಅಷ್ಟೇ.
ಹೆಣ ಬೀಳ್ಬೇಕು, ಯಾರು ಬೇಡ ಅಂದವರು? ನೀ ನನ್ ಮಗಳಲ್ವಾ? ನನ್ ಕಸುಬ್ ಕಲ್ತಿಲ್ವಾ? ನಿನಗ್ ತಾಕತ್ತಿಲ್ವಾ? ಏಯ್, ನೀನೇ ಹೋಗಿ ಅವನ್ ಹೆಣ ಬೀಳ್ಸೆ. ಆಗಲ್ಲ ಅಂದ್ರೆ ಬೊಗಳು. ಹಳೆ ಸೀರೆ ಕೊಡ್ತೀನಿ, ತೊಟ್ಕೊಂಡು ಯಾವ್ದಾದ್ರು ಮೂಲೆ ಬಿದ್ದಿರು. ಏ ಮಚ್ಚುತ್ತಾರೋ, ಅವನ್ ಯಾವ್ದಾದಂತ ನಾನು ನೋಡ್ತೀನಿ.
ಮಮ್ಮಿ, ಆ ನನ್ನ ಮಗನ ಕಥೆನ ನಾನೇ ಮುಗಿಸ್ತೀನಿ. ಅಲ್ಲಿವರೆಗೂ ನೀನು ಮುಖ ತೋರ್ಸಲ್ಲ.
ಏ ನಾಗೇಶ, ಸೀತಾ, ಗೋಪಾಲ, ವೆಂಕಟೇಶ, ಏ ಮೂರ್ತಿ, ಎಲ್ಲ ಬರಲ್ಲ.
ಏನ್ ಶಂಕರು ಇದೆಲ್ಲ? ಬಟ್ಟೆ ಎಲ್ಲ ರಕ್ತ ಆಗಿದೆ.
ಈ ಹೆಮ್ಮಾರಿ ನನ್ನ ಕೊಲ್ಲಕ್ ಟ್ರೈ ಮಾಡಿದ್ಲು. ಇವಳು ಮಾಡಿರೋ ಕೆಲಸಕ್ಕೆ ಹಾಫ್ ಮರ್ಡರ್ ಕೇಸಲ್ಲಿ ಫಿಟ್ ಮಾಡಿ ಒಳಗ್ ತಳ್ಬೋದು. ಇವಳನ್ನ ಜೈಲ್ಗೆ ಹಾಕೋದು ಒಂದೇ, ನಾಯಿ ಬಾಲಕ್ಕೆ ದೆಬ್ಬೆ ಕಟ್ಟೋದು ಒಂದೇ. ಇವಳು ಬಾಲನ ಪರ್ಮನೆಂಟ್ ಕಟ್ ಮಾಡ್ಬೇಕು. ಅದಕ್ಕೆ ಇಲ್ಲಿ ಎತ್ತಾಕೊಂಡ್ ಬಂದಿದ್ದೀನಿ. ಎಲ್ಲ ಸರಿಯಾಗಿ ಕೇಳಿಸ್ಕೊಳ್ಳಿ. ಇವಳು ಎಷ್ಟು ಜನ ಹೆಂಗಸರು ತಾಳಿ ಕಿತ್ತಿಯಾಳೆ, ಎಷ್ಟ್ ಜನರು ಮನೆ ದೀಪ ಆರಿಸಿದಾಳೆ, ಎಷ್ಟ್ ಜನ ಮಕ್ಕಳು ಅನಾಥ ಮಾಡಿದಾಳೆ, ನಿಮ್ಗೆಲ್ರಿಗೂ ಎಷ್ಟು ಚಿತ್ರಹಿಂಸೆ ಕೊಟ್ಟಿದ್ದಾಳೆ. ಇವಳು ನಿಮ್ಗೆಲ್ಲ ಕೊಟ್ಟರ ಹಿಂಸೆನ ಬಡ್ಡಿ ಬಡ್ಡಿ ಸಮೇತ ವಾಪಸ್ ಕೊಡ್ಬೇಕು. ಇದಕ್ ನೀವೆಲ್ಲ ಒಪ್ಕೊಂತೀರ ತಾನೆ? ಮೇಲೆ. ಏ ರಂಗಮ್ಮ, ನಿನ್ನ ದನದ ಕೊಟ್ಟಿಗೆನೆ ಇವಳಿಗೆ ಇನ್ಮೇಲೆ ಗೆಸ್ಟ್ ಹೌಸ್. ಕೆಲಸ ಮುಗಿದ ತಕ್ಷಣ ಅಲ್ಲಿ ಕಟ್ಟಾಕಿ ಇವಳನ್ನ. ದಿನ ಸೆಂಟಲ್ ವಾಸನೆ ತಗೊಂಡು ಮಜಾ ತಗೊಂತಿದ್ ಇವಳಿಗೆ ಹಸುವಿನ ಗಂಜಲ ಸಗಣಿ ವಾಸನೆ ಗೊತ್ತಾಗ್ಲಿ, ಬರ್ತಾನೆ ಅಂತ ಗೊತ್ತಾಗ್ಲಿ ಇವಳಿಗೆ. ಇವಳನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೀವೆಲ್ಲ ಕಾಯ್ಬೇಕು. ಇವಳಲ್ಲಿರೋ ವಿಷಯ ಯಾರಿಗೂ ಗೊತ್ತಾಗಬಾರ್ದು, ಯಾರಿಗೂ ಗೊತ್ತಾಗಬಾರ್ದು, ಅರ್ಥ ಆಯ್ತಾ? ಇನ್ಮೇಲೆ ನೀನಿಲ್ಲಿ ಪರ್ಮನೆಂಟ್ ಕೆಲಸದವಳು. ತಪ್ಪಿಸ್ಕೊಳಕ್ ಟ್ರೈ ಮಾಡಿದ್ರೆ ನೀನ್ ನನಗೇನ್ ಮಾಡಕ್ ಬಂದ್ಯೋ ಅದನ್ನ ನಿಜವಾಗ್ಲೂ ಹಿಂಗ್ ಮಾಡ್ಬೇಕಾಗತ್ತೆ. ಜ್ಞಾಪಕ ಇಟ್ಕೋ. ರಂಗಮ್ಮ, ಎತ್ಕೊಳ್ಳ ಕಟ್ಟಾಕಿ ಇವಳನ್ನ.
ಏನ್ ಮಾಡ್ಲು ಏನ್ ಮಾಡ್ಲು ಏನ್ ಮಾಡ್ಲು ಬೋಲ್ಟ್ ನಟ್ಟು ಟೈಟ್ ಮಾಡ್ಲು. ಏನ್ ಮಾಡ್ಲು ಏನ್ ಮಾಡ್ಲು ಆ ಬೋಲ್ಟ್ ನಟ್ಟು ಟೈಟ್.
ಏನ್ ಮಾಡ್ಲು, ಏನ್ ಮಾಡ್ಲು, ಏನ್ ಮಾಡ್ಲು, ಬೋಲ್ಟ್ ನಟ್ಟು ಟೈಟ್ ಮಾಡ್ಲು. ಕೈಯಾಳಿ ನೀನು ಕಣೆ, ಗಂಡು ಕೂಲಿ ಕಣೆ, ನಿಂಗಿನ್ನು ಬಾಳು ಇಲ್ಲ, ಕೂಳು ಇಲ್ಲ, ಏನ್ ಮಾಡ್ಲು, ಏನ್ ಮಾಡ್ಲು, ಏನ್ ಮಾಡ್ಲು, ಇವಳ ನಟ್ಟು ಟೈಟ್ ಮಾಡ್ಲು. ನೀನೀಗ ಬಂದಿ ಕಣೆ, ಚಿಂದಿ ಕಣೆ, ನಿನ್ನ ಮ್ಯಾಲವನೇ ಮಾಲೀಕನೊಬ್ಬ, ನೀನ್ಯಾವ ಡಬ್ಬ ರಾಣಿ ಅಮ್ಮಣ್ಣಿ ಏನ್ ಮಾಡ್ಲು, ಏನ್ ಮಾಡ್ಲು, ಏನ್ ಮಾಡ್ಲು, ಕಟ್ಟೆ ಮಾರಿಯ ಮಕ್ಕಳ
ನನ್ನ ಮಕ್ಕಳ ಎಲ್ರು ಎಲ್ರು ನನ್ನ ಮಗಳು ಮಾಯ.
ಅಕ್ಕ, ನಮ್ಮ ಹತ್ರ ಸಾಲ ತಗೊಂಡಿರೋರು ಎಲ್ಲಾರನ್ನು ಬೆಂಡೆತ್ತಿದ್ವಿ, ಆದ್ರೆ ಯಾರು ಬಾಯ್ ಬಿಡ್ತಾ ಇಲ್ಲ. ನಾವು ಎಲ್ಲಾ ಕಡೆ ಹುಡುಕಿದೀವಿ ಅಕ್ಕ, ಮಾಯಕ್ಕ ಕಾಣ್ತಾ ಇಲ್ವಲ್ಲಕ್ಕ.
ಅಕ್ಕ, ಯಾವ್ದಕ್ಕೂ ಒಂದು ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡೋಣ ಅಕ್ಕ.
ಅಲ್ಲ ಟೋಪಿ ನನ್ ಮಕ್ಕಳ, ನನ್ ಮಗಳು ಕಳ್ದೋಗೋಳೆ ಅಂತ ಪೊಲೀಸ್ನವ್ರ ಮುಂದೆ ಹೋಗಿ ನಿಂತ್ರೆ ಮರ್ಯಾದೆ ಇರ್ತದ?
ಅಕ್ಕ, ನನ್ಗೆ ಯಾಕೋ ಶಂಕರನ್ ಮೇಲೆ ಡೌಟ್ ಅಕ್ಕ.
ನೀನ್ ಡೌಟ್ ತಗೊಂಡು ಎಲ್ಲಿಟ್ಕೊಳ್ಳಿ, ಹೋಗಿ ಎತ್ತಾಕ ಬನ್ನಿ ಅವನ್ನ, ಸಿಗ್ದು ತೋರಣ ಕಟ್ಬಿಡ್ತೀನಿ.
ನೀವು ಸರಿ, ಹೆಸರು ಕೇಳಿದ್ರೆ ಇವರೆಲ್ಲ ಹುಚ್ಚ ಹೇಳ್ಕೊತಾರೆ. ಅಕ್ಕೋ, ಇದಕ್ಕೆಲ್ಲ ಕಸಬ್ದಾರ ಬೇಕು. ಕರ್ಸಿ ನಿಮ್ಮ ರಾಯಲ್ ಸೀಮೆ ತಮ್ಮಂದ್ರ ಕರ್ಸಿ ಅಕ್ಕ.
ಏನವ್ರನ್ನ ಬಚ್ಚಗಳು ಅನ್ಕೊಂಡಿದೀಯಾ? ಇಡೀ ರಾಯಲ್ ಸೀಮೆ ತುಂಬಾ ರಕ್ತದ ಕೋಡಿ ಹರಿಸ್ತವ್ರು. ಒಬ್ಬನ್ ತಲೆ ತೆಗೀರೋ ಅಂದ್ರೆ ಇಡೀ ವಂಶದ ತಲೆನೇ ತೆಗಿಯೋರು. ಅವ್ರ ಹೆಸರು ಕೇಳಿದ್ರೆ ಇಡೀ ಗೌರ್ಮೆಂಟ್ ನಡುಗುತ್ತೆ. ಅಂತವ್ರನ್ನ ಆಟೋ ಡ್ರೈವರ್ನ ಮಟ್ಟ ಹಾಕೋದಿಕ್ಕೆ ಕರೆಸ್ಲ. ಈ ಕಾಳಮ್ಮನ ಮೈಯಲ್ಲಿ ಹರಿತಾ ಇರೋದು ಆ ರಾಯಲ್ ಸೀಮೆ ರಕ್ತಾನೆ. ನಾನ್ ಸೀರೆ ಎತ್ ಕಟ್ಟಿದ್ರೆ ಗುಂಡಿಗೆ ಇರೋ ಗಂಡ್ಗಳೇ ನಡುಗೋಗ್ತಾರೆ. ವಯಸ್ಸಿನಲ್ಲಿ ಎಂತೆಂತ ಪಂಟ್ರುಗಳಿಗೆ ಉಳ್ಳೆ ಹೊಡೆದವಳು ನಾನು. ನಾನು ಎಂತ ಎಮ್ಮಾರಿ ಅನ್ನೋದನ್ನ ತೋರಿಸ್ತೀನಿ. ಬಂದ್ರು ಎತ್ತದ್ರ ಮಕ್ಕಳನ್ನ. ಮಾಯಾ ಹುಡುಕೋ ಸರಿಯಾಗಿ. ಆ ಕಡೆ ಹೋಗಿ.
ನೋಡ್ತಾ ಇದ್ದಾರೆ ಅಕ್ಕ.
ಆಚೆ ಹುಡ್ಕೋಣ ಬಂದ್ರು. ಏಯ್, ಸರಿಯಾಗಿ ಹುಡ್ಕೋದೇನ್ರು?
ಅಕ್ಕ, ಎಲ್ಲಾ ಮನೆಗಳಲ್ಲೂ ಹುಡ್ಕೋದ್ವಿ, ಮಾಯಮ್ಮ ಎಲ್ಲೂ ಸಿಗ್ಲಿಲ್ಲ ಅಕ್ಕ.
ಅಕ್ಕ, ಸಂದಿಗೊಂದಿ ಎಲ್ಲ ಹುಡುಕುದಿ ಅಕ್ಕ, ಆದ್ರೆ ಮಾಯಮ್ಮನ ಮೇಲೂ ಕಾಣ್ತಾ ಇಲ್ಲ.